ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಮೈಸೂರಲ್ಲಿ ಝೂ ಆದ್ಮೇಲೆ ಅಲ್ಲಿರುವಂತಹ ಪ್ರಾಣಿಗಳನ್ನ ನೋಡ್ ಆದ್ಮೇಲೆ ನಮ್ಮ ಒಂದು ಟ್ರಿಪ್ ಹೋಗಿದ್ದು ತಮಿಳ್ನಾಡು, ಅಂದ್ರೆ Ooty ಕಡೆ. ಸೊ ನಾವು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾ ಬೇಡವಾ ಅನ್ನೋ ಒಂದು ಟೆನ್ಷನ್ ಅಲ್ಲಿ, ಪರವಾಗಿಲ್ಲ, ಆ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಮಕ್ಳಿಗೆ ಆಗ್ಬಿಡ್ಲಿ ಅಂತ ಹೇಳಿ ಬನ್ನೇರುಘಟ್ಟ ಮೂಲಕ ನಿಧಾನವಾಗಿ ಪ್ರಾಣಿಗಳನ್ನ ನೋಡ್ಕೊಂಡು ಪಾಸ್ ಆಗೋಣ ಅಂತ ಹೋದ್ವಿ. ಮನೆಯವರು ಟೂರಿಸಂ ಅಲ್ಲಿ ಇದೀನಿ ಅಂತ ಹೇಳಿದ್ರು ಕೂಡ ಈ ಒಂದು ಎಕ್ಸ್ಪೀರಿಯನ್ಸ್ ಅವ್ರಿಗೂ ಕೂಡ ಆಗಿರ್ಲಿಲ್ಲ ಅಂತೆ. ನೋಡಿ, ಚೀತಾ ನಮ್ ಕಾರ್ ಮುಂದೆಯಿಂದನೇ ಪಾಸ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡ್ಲಿಕ್ಕೆ. ಬಟ್ ನಾನು ವಿಡಿಯೋ ಮಾಡೋದ್ರಲ್ಲಿ ರಿಯಲ್ ಆಗಿ ನೋಡೋ ಅಂತ ಚಾನ್ಸ್ ನ ಮಿಸ್ ಮಾಡ್ಕೊಂಡೆ. ಸೊ ಬಟ್ ರೀ ಇದನ್ನ ನಾನು ವಿಡಿಯೋದಲ್ಲಿ ನೋಡಿದ್ನಲ್ಲ, ಅದೇ ನನಗೆ ಖುಷಿ ಆಯ್ತು. ನಮ್ಮ ಮನೇಲಿ ಹೇಳ್ತಾ ಇದ್ರು ಸಿಕ್ಕಾಪಟ್ಟೆ ಆ ಚೆನ್ನಾಗಿತ್ತು, ಬಟ್ ನನಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಇದೇ ಫಸ್ಟ್ ಟೈಮ್ ಆಗಿದ್ದು ಅಂತ ಹೇಳಿ. ಹಾಗೆ ಮುಂದಕ್ಕೆ ಮೂವ್ ಆದ್ಮೇಲೆ ತುಂಬಾನೇ ಟ್ರಾಫಿಕ್ ಜಾಮ್ ಇದೆ ಅಂತ ಅನಿಸ್ತಿತ್ತು. ಸೊ ಯಾಕಪ್ಪ ಈ ಒಂದು ಈ ಫಾರೆಸ್ಟ್ ಅಲ್ಲಿ ಟ್ರಾಫಿಕ್ ಜಾಮ್ ನೋಡ್ಲಿಕ್ಕೆ ಆಯ್ತಲ್ಲ ಅಂತ ಅಂದ್ರೆ, ನೋಡ್ತಾ ಇರ್ಬೋದು ನೀವು, ಎಲಿಫೆಂಟ್ ರೋಡ್ ಮಧ್ಯದಲ್ಲಿ ಹೋಗಿ ಹೋಗುವಂತಹ ವೆಹಿಕಲ್ಗಳಿಗೆಲ್ಲ ಕಿರಿಕ್ ಮಾಡ್ತಾ ಇತ್ತು, ನಮ್ ಜಾಗ ಇದು, ಯಾಕ್ ಬಂದಿದ್ದೀರಾ ಅನ್ನೋ ರೀತಿನಲ್ಲಿ. ಆ ಅದನ್ನೆಲ್ಲ ಕ್ಲಿಯರ್ ಮಾಡಾದ್ಮೇಲೆ ಅಯ್ಯಯ್ಯೋ ಇಂಥ ಚಾನ್ಸ್ ಮಿಸ್ ಆಯ್ತು, ನಮ್ ಗಾಡಿ ಇಷ್ಟೊಂದು ಹಿಂದೆ ಉಳ್ಕೊಂಡ್ ಬಿಡ್ತಲ್ವಾ, ನಾವು ಮುಂದೆ ಇದ್ರೆ ನೋಡ್ಬೋದಾಗಿತ್ತು ಅಂತ ಹೇಳ್ತಾ ಹಾಗೆ ಮೂವ್ ಆದ್ವಿ. ಸೊ ಚಾನ್ಸ್ ಮಿಸ್ ಆಯ್ತಲ್ಲ, ಹತ್ರದಿಂದ ನೋಡ್ಬೇಕಾಗಿತ್ತು ಅಂತ ಹೇಳಿ. ಬಟ್ ಫೈನಲಿ ನಮ್ಗೆ ಆ ಒಂದ್ ಚಾನ್ಸ್ ಮಿಸ್ ಆಗ್ಲಿಲ್ಲ. ನೋಡಿ, ಸ್ವಲ್ಪ ನಮ್ ಗಾಡಿ ಮುಂದೆ ಮೂವ್ ಆದ್ಮೇಲೆ ಈ ಒಂದು ಎಲಿಫೆಂಟ್ಗಳು ಎಲ್ಲ ಹೋಗ್ತಾ ಇತ್ತು. ಸಿಕ್ಕಾಪಟ್ಟೆ ಖುಷಿ ಆಯ್ತು. ನನ್ ಮಗಳಂತೂ ವಾವ್, ರಿಯಲ್ ಆಗಿ ನಾವು ಫ್ರೀಯಾಗಿ ಓಡಾಡುವಂತಹ ಎಲಿಫೆಂಟ್ಗಳನ್ನ ನೋಡ್ತಾ ಇದೀವಿ ಅಂತ ಅಂದ್ಬಿಟ್ಟು ತುಂಬಾನೇ ಖುಷಿ ಪಟ್ರು ಜನ. ಅಷ್ಟು ಜೋರಾಗಿ ನಾವು ಕಿರ್ಚಾಡ್ಬಾರ್ದು, ನಾವಿರೋದು ಈಗ ನೋಡ್ತಾ ಇರ್ಬೋದು ನಿಯರ್, ತುಂಬಾನೇ ನಿಯರ್ ಆಗಿತ್ತು ನಮ್ಗೆ. ಎಷ್ಟ್ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಬಟ್ ಕಿರಿಕಿರಿ <laughs> ಮಾಡಿದ್ರೆ ನಮ್ಗಂತೂ ಅಟ್ಟಿಸ್ಕೊಂಡ್ ಬಂದ್ಬಿಡುತ್ತೆ ಅನ್ನೋ ಒಂದು ಭಯದಲ್ಲಿ ಹೋಗ್ಬಿಟ್ವಿ. ತುಂಬಾನೇ ಕ್ಯೂಟ್ ಆಗಿತ್ತು. ಗಾಡಿನ ಎಲ್ಲೂ ಸ್ಟಾಪ್ ಮಾಡಂಗಿರ್ಲಿಲ್ಲ. ಬಟ್ ನನ್ ಮಗಳಿಗೆ ಹೇಳ್ತಾ ಇದ್ದೆ ನಾನು, ಜನ ಜೋರಾಗಿ ಕಿರ್ಚ್ಬಾರ್ದು ಮಗ್ನೆ, ನಾವಿವಾಗ ಫಾರೆಸ್ಟ್ ಏರಿಯಾದಲ್ಲಿ ಇದೀವಿ. ಸೊ ಫಾರೆಸ್ಟ್ ಅಲ್ಲಿ ಮೂವ್ ಆಗ್ಬೇಕಾದ್ರೆ ದಯವಿಟ್ಟು ರ್ಯಾಶ್ ಡ್ರೈವಿಂಗ್ ಮಾಡೋದಾಗಿರ್ಲಿ, ಜೋರಾಗಿ ಹಾರನ್ ಮಾಡೋದ್ರಿಂದ ಹಿಡಿದು ಅಲ್ಲಿ ವೇಸ್ಟೇಜ್ಗಳನ್ನ ಥ್ರೋ ಮಾಡೋದು, ಇದ್ ಯಾವ್ದನ್ನು ದಯಮಾಡಿ ಪ್ಲೀಸ್ ಪ್ಲೀಸ್ ಮಾಡಬೇಡಿ. ಕವರ್ ಆಗಿರ್ಬೋದು, ಹಾಗೆ ತಿಂದು ಬಿಸಾಕುವಂತಹ ಪದಾರ್ಥಗಳು ಆಗಿರ್ಬೋದು, ವೇಸ್ಟೇಜ್ ಯಾವುದೇ ಕವರ್, ಬಾಟಲ್ ಯಾವ್ದನ್ನು ಕೂಡ ನೀವು ಆಚೆ ಹಾಕ್ತಲೇ ನಮ್ಮ ಒಂದು ಪರಿಸರನ ಕಾಪಾಡಿ, ಅದ್ರ ಜೊತೆಗೆ ಪ್ರಾಣಿಗಳಿಗೆ ಹಾನಿ ಉಂಟಾಗೋದನ್ನ ಅವಾಯ್ಡ್ ಮಾಡಿ. ಸೊ ಈ ಒಂದು ತಿಳುವಳಿಕೆ ಎಲ್ಲರಿಗೂ ಇದ್ದೇ ಇರುತ್ತೆ. ಆದ್ರೂ ಕೂಡ ನಾನು ಒಂದ್ಸಲ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ಹೋಗೋ ರೋಡಲ್ಲಿ ಆಲ್ಮೋಸ್ಟ್ ನಾವು ಏನಾದ್ರೂ ತಿಂತಾನೆ ಇರ್ತೀವಿ ಕಾರಲ್ಲಿ, ಬಿಸ್ಕೆಟ್ಸು, ಚಾಕ್ಲೇಟು, ಫ್ರೂಟ್ಸು ಏನಾದ್ರೂ ತಿಂತಾ ಇರ್ತೀವಿ. ಅದನ್ನ ದಯಮಾಡಿ ಆಚೆ ಹಾಕ್ಬಿಡಿ. ನೀಟಾಗಿ ಅದನ್ನ ಒಂದ್ ಕವರಲ್ಲಿ ಸ್ಟೋರೇಜ್ ಮಾಡ್ಕೊಂಡು ಡಸ್ಟ್ಬಿನ್ಗೆ ಹಾಕಿ. ನಾವು ಹೋಗೋ ರೋಡಲ್ಲಿ ಸಾಕಷ್ಟು ಪ್ರಾಣಿಗಳನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಗುಂಪು ಗುಂಪಾಗಿ ಅಲ್ಲಲ್ಲೇ ತುಂಬಾ ಬ್ಯೂಟಿಫುಲ್ ಆಗಿ ಕಾಣೋ ಅಂತಹ ಜಿಂಕೆಗಳನ್ನ ನೋಡಿ ನನ್ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಮ್ಮ, ಇನ್ ಇಷ್ಟೊಂದ್ ಹತ್ರದಲ್ಲಿ ಇದೆಯಾ, ಇಷ್ಟು ಚೆನ್ನಾಗಿದ್ಯಾ ಜಿಂಕೆ, ನಮಗ್ ಸಿಗುತ್ತಾ ಅಮ್ಮ, ನಾವು ಹೋಗ್ ಮುಟ್ಟೋಣವಾ ಅಂತ ಎಲ್ಲ ಕೇಳ್ತಾ ಇದ್ಲು. ಇಲ್ಲ ಕಂದ, ಆತರ ಎಲ್ಲ ಕಾರ್ನ ಸ್ಟಾಪ್ ಮಾಡಂಗಿಲ್ಲ, ನಾವು ಸ್ಲೋ ಮೂವ್ ಆಗ್ತಾ ಇರ್ಬೇಕು ಅಂತ ಹೇಳಿ ಅವಳಿಗೆ ಆ ಈ ತರ ಎಲ್ಲ ಇರುತ್ತೆ ಅಂತ ಅದನ್ನ ಹೇಳ್ಕೊಂಡು ಫೈನಲಿ ನಾವು ನಮ್ಮ ಒಂದು ಸ್ಟೇಟ್ ಬಾರ್ಡರ್ಗೆ ಅಂದ್ರೆ ತಮಿಳ್ನಾಡ್ ಆ ನಿಯರ್ ಬಂದ್ಬಿಟ್ವಿ.
ಇಳ್ಸ್ಕದೆ ಇಳ್ಸ್ಕದೆ. ಜಿಂಕೆ ಎಲ್ಲಾ ಕಡೆ ಸಿಗುತ್ತೆ, ಬೇರೆ ಪ್ರಾಣಿಗಳು ಏನು ಸಿಗಲ್ಲ.
ಇಲ್ಲಿ ನಾವು ಬರೋ ಅಷ್ಟ್ರಲ್ಲಿ, ಅಂದ್ರೆ ನಾವು ಬುಕ್ ಮಾಡಿರುವಂತಹ ಹೋಮ್ ಸ್ಟೇಗೆ ಬರೋ ಅಷ್ಟ್ರಲ್ಲಿ ಆಲ್ರೆಡಿ ಆ nine thirty ten o'clock ಆಗ್ಬಿಟ್ಟಿತ್ತು. ಮಕ್ಳೆಲ್ಲ ಮಲ್ಕೊಳೋ ಒಂದು ಟೈಮ್ ಆಗಿತ್ತು. ಅವಕ್ಕೂ ಪಾಪಚಿ ಓಡಾಡಿ ಸಿಕ್ಕಾಪಟ್ಟೆ ಕಿರ್ಚಾಡಿ ಕುಂಡಾಡಿ ಸಾಕಾಗ್ಬಿಟ್ಟಿತ್ತು ಅನ್ಸುತ್ತೆ. ಬರ ರೋಡಲ್ಲೇ ಮಲ್ಕೊಂಡ್ಬಿಟ್ಟಿದ್ರು ಚಿಕ್ಕವ್ರಿಬ್ರುನು, ಶ್ರೀ ಮತ್ತೆ ಧ್ರುವಂತ್ ಇಬ್ರು ಮಲ್ಕೊಂಡ್ಬಿಟ್ಟಿದ್ರು. ಇಲ್ಲಿ ಬಂದ್ಮೇಲೆ ಒಂದ್ಸಲ ನಾವು ರೂಮ್ ನ ಹೇಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದ್ವಿ. ನಮ್ಗೆ ಈ ಒಂದು ರೂಮ್ ಚೀಪ್ ಅಂಡ್ ಬೆಸ್ಟ್ ಅನ್ನೋ ತರದಲ್ಲಿ ಇತ್ತು. ನಮ್ ಬಜೆಟ್ಗೆ ಓಕೆ ಅಂತ ಅನ್ನಿಸ್ತು. ಸೊ ಪರವಾಗಿಲ್ಲ, ನೀಟಾಗೆ ಇತ್ತು, ನೀಟಾಗಿ ಕ್ಲೀನ್ ಮಾಡಿದ್ರು, ಚೆನ್ನಾಗಿ ಮೇಂಟೈನ್ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಸ್ಟೇ ಆದ್ವಿ. ಎದ್ದ ತಕ್ಷಣ ನನ್ ಮಕ್ಳು ಉಯ್ಯಾಲೆ ಹಾಡ್ಕೊಂಡು, ಆ ತುಂಬಾ ಚಳಿ ಇತ್ತು, ಯಾವ ಸ್ವೆಟರು ಹಾಕಂದಲೆ ಮಕ್ಳಿಗೆ ಅದೆಲ್ಲ ಗೊತ್ತೇ ಆಗಲ್ಲ ನೋಡಿ, ಸ್ವೆಟರು ಹಾಕೊಂಡಿಲ್ಲ. ನನಗಂತೂ ವಿಪರೀತ ಚಳಿ ಅಂತ ಅನ್ನಿಸ್ಬಿಡ್ತಾ ಇತ್ತು. ಚಪ್ಪಲ್ ಇಲ್ದರೆ ನಾನಲ್ಲಿ ಓಡಾಡ್ತಾನೆ ಇರ್ಲಿಲ್ಲ, ಅಷ್ಟೂ ಚಳಿ ಇತ್ತು, ಸಿಕ್ಕಾಪಟ್ಟೆ ಥಂಡಿ. ಬಟ್ ಮಕ್ಳಿಗೆ ನಾನು ಸ್ವೆಟರ್ ಹಾಕಿದ್ರು ಅದನ್ನೆಲ್ಲ ತೆಗೆದು ಅಲ್ಲ ಹಾಕ್ಬಿಟ್ಟು ಆ ಅವ್ರ ಪಾಡಿಗೆ ಅವ್ರ ಆಟ ಆಡ್ಕೊಂಡಿದ್ದಾರೆ. ಮಕ್ಳು ಎಲ್ಲಾ ಮಕ್ಳ ಜೊತೆ ಬೆರೆತ್ರೆ ಊಟ, ತಿಂಡಿ, ನಿದ್ದೆ, ಚಳಿ, ಮಳೆ, ಬಿಸಿಲು ಏನು ಗೊತ್ತಾಗಲ್ಲ ಅಂತಾರಲ್ಲ, ಅದು ನನ್ಗೆ ಇಲ್ಲಿ ಹೌದಲ್ವಾ ನಿಜ ಅಂತ ಅನ್ನಿಸ್ತು. ಸೊ ಬೇಗ ಬೇಗ ನನ್ ಮಕ್ಳನ್ನ ಕರ್ಕೊಂಡು ಹೋ ಹೊರಟ್ವಿ. ಯಾಕೆಂದ್ರೆ ನಾವೊಂದು ಕಮಿಟ್ಮೆಂಟ್ ಅಲ್ಲಿ ಬಂದಿರ್ತೀವಿ, ಅಂದ್ರೆ ಒಂದು ಟೂ ಡೇಸು ತ್ರೀ ಡೇಸು ಆ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಡ್ ಬಂದಿರ್ತೀವಿ. ಆ ಒಂದು ಟೈಮ್ ಶೆಡ್ಯೂಲ್ ನಲ್ಲಿ ಇಷ್ಟು ಪ್ಲೇಸಸ್ ನ ಕವರ್ ಮಾಡ್ಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಂಡ್ ಬಂದಿರ್ತೀವಿ. ಸೊ ಹಾಗಾಗಿ ಅದೆಲ್ಲ ಪ್ಲೇಸಸ್ ನ ಕವರ್ ಮಾಡ್ಲಿಕ್ಕೆ ಅಂತ ಅಂದ್ಬಿಟ್ಟು ನಾವು ಫಾಸ್ಟ್ ಆಗಿ ರೆಡಿಯಾಗಿ ಬರೋ ಅಷ್ಟರಲ್ಲಿ ನೈನ್ ತರ್ಟಿ ಆಗಿತ್ತು. ನಾವಿಲ್ಲಿ ಬಂದಿದ್ದು ಹೋಟೆಲ್ ಮೈಸೂರವ್ರದ್ದು. ತುಂಬಾ ಚೆನ್ನಾಗಿ ನಮ್ಮನ್ನ ಟ್ರೀಟ್ ಮಾಡಿದ್ರು. ಪೊಂಗಲ್ ಅಂತೂ ಸೂಪರ್ ಆಗಿತ್ತು. ಸೊ ಅದನ್ನೆಲ್ಲ ತಿನ್ಕೊಂಡು ಟಿಫನ್ ಎಲ್ಲ ಮುಗಿಸಿ, ಬನ್ನಿ ಕಂದ ಇವಾಗಾದ್ರೂ ಸ್ವಲ್ಪ ಪ್ಲೇಸಸ್ ನ ನೋಡೋಣ, ಕವರ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ, ಯಾಕೆಂದ್ರೆ ನೋಡೋ ಅಂತ ಪ್ಲೇಸಸ್ ಸಾಕಷ್ಟು ಇರುತ್ತೆ ಅಂತ ಹೇಳಿ ಬಂದ್ವಿ. ಬರೋವಾಗ ಅಲ್ಲಿ ನೋಡಿರೋ ಅಂತಹ ವಾತಾವರಣ, ಅಲ್ಲಿ ನೋಡೋ ಅಂತಹ ಪ್ಲೇಸಸ್ ಬ್ಯೂಟಿಫುಲ್ ಆಗಿತ್ತು. ಅದನ್ನ ನಿಜ ಯಾವ ಮಾತಿಂದನೂ ಹೇಳಕ್ ಸಾಧ್ಯನೇ ಇಲ್ಲ. ನಮಿಗಂತೂ ಸಿಕ್ಕಾಪಟ್ಟೆ ಖುಷಿ ಅಂತ ಆ, ಅನ್ನೋ ಅಷ್ಟು ಮಟ್ಟಿಗೆ ಸಂತೋಷ ಆಗ್ತಾ ಇತ್ತು. ನೋಡ್ತಾ ಇರ್ಬೋದು, ಟೀ ಎಸ್ಟೇಟ್ಗಳಾಗಿರ್ಬೋದು, ಎಲ್ ನೋಡಿದ್ರು ಗ್ರೀನರಿ, ಎಲ್ ನೋಡಿದ್ರು ಬೆಟ್ಟ ಗುಡ್ಡಗಳು. ಎಷ್ಟು ಸಾರಿ ನೋಡಿದ್ರು ಇನ್ನೂ ಹೊರಗಡೆ ನೋಡ್ತಾ ಇರೋಣ ಅನ್ನೋಷ್ಟು ಖುಷಿ ಖುಷಿ ಖುಷಿ. ಅಷ್ಟು ಚೆನ್ನಾಗಿರುವಂತಹ ಪ್ಲೇಸಸ್ಗಳು. ನಾನು ಕಾಲೇಜ್ ಲೈಫಲ್ಲಿ ಇದ್ದಾಗ ಒಂದ್ ಸಲ ಹೋಗಿದ್ದೆ, ಬಟ್ ನಮ್ಗೆ ಅವಾಗ ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡೋ ಅಂತಹ ಮನಸ್ಥಿತಿ ಇರ್ಲಿಲ್ಲ. ಸುಮ್ನೆ ಫ್ರೆಂಡ್ ಜೊತೆ ಆಟ ಆಡ್ಕೊಂಡ್ ಜಾಲಿಯಾಗಿ ಒಂದ್ ಟ್ರಿಪ್ ಇತ್ತು ಅಂತ ಅನ್ಕೊಂಡ್ ಹೋಗ್ಬಿಟ್ಟು ಬಂದೀವಿ ಹೊರ್ತು ಒಂದು ನೇಚರ್ನ ನೋಡಿ ಎಂಜಾಯ್ ಮಾಡೋ ಅಂತಹ ಆ ಒಂದು ಏಜ್ ಅಲ್ಲ ಅಂತ ಅನ್ಕೊಂತೀನಿ. ಬಟ್ ನನ್ನ ಮಕ್ಳಿಗೆ ಇಲ್ಲಿ ಖುಷಿ ಆಗ್ತಿತ್ತೋ, ಅವ್ರು ಫುಲ್ಲಿ ಆಗಿ ಹ್ಯಾಪಿಯಾಗಿ ಇದ್ರೋ ಅದು ನನಗೆ ಗೊತ್ತಿಲ್ಲ. ಬಟ್ ನಮಿಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ ನಾವಿಲ್ಲಿ ನೆಕ್ಸ್ಟ್ ಎಲ್ಲಿಗೆ ಫಸ್ಟ್ ನಾವು ನೋಡುವಂತಹ ಪ್ಲೇಸಸ್ ಯಾವುದು ಅಂತಂದ್ರೆ dolphin nose ವ್ಯೂ ಪಾಯಿಂಟ್ ಅಂತ ಇದೆಯಲ್ಲ, ನಾವು ಅಲ್ಲಿ ಹೋದ್ವಿ. ಅಲ್ಲಿ ಹೋಗೋದಕ್ಕಿಂತ ಮುಂಚೆ ಒಂದು tea estate ಅಲ್ಲಿ ಹೋಗಿ ಅಲ್ಲಿರುವಂತಹ ನೇಚರ್ ಮಧ್ಯೆ ಫೋಟೋಸು ಹಾಗೆ ರೀಲ್ಸ್ಗಳು ಮಾಡೋ ತರ ಮಾಡ್ಕೋಬಹುದು. ಆ ಅದನ್ನೆಲ್ಲ ನೋಡ್ಕೊಂಡು ಬರೋಣ, ಕೆಲವೊಂದು ಫೋಟೋಸ್ ತಗೋಬಹುದು, ಹಾಗೆ ಆ ರೀಲ್ಸ್ ಏನಾದ್ರು ಮಾಡೋ ತರ ಇದ್ರೆ ಮಾತಾಡ್ಬೋದು. ಅಲ್ಲೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೋದ್ವಿ ನಾವು ಮತ್ತೆ ನಮ್ಮ ಮಕ್ಳು. ಅಲ್ಲಿ ಹೋಗಬೇಕಾದ್ರೆ ಇರೋಂತಹ ಆ ಬ್ಯೂಟಿನ ನಿಜವಾಗ್ಲೂ ನಾವು ಯಾವ ತರದಲ್ಲೂ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಾಗಲ್ಲ. ನೇಚರ್ಗೆ ಅಂದ್ರೆ ನಮ್ಮ ಒಂದು ನೈಸರ್ಗಿಕವಾದ ಪ್ರಕೃತಿ ಸೌಂದರ್ಯದ ಮುಂದೆ ಬೇರೆ ಇನ್ನೇನು ಇಲ್ಲ ಅನ್ನೋದನ್ನ ನಿಜವಾಗ್ಲೂ ನಾವು ಹೇಳ್ಬೋದು. ಏಕೆಂದ್ರೆ ಅಷ್ಟು ಚೆನ್ನಾಗಿತ್ತು. ಎಷ್ಟ್ರಿ ನೋಡೋದು ಅದು, ಅಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪ್ಲೇಸಸ್ ನ ನೋಡ್ತಾ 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 ನಾವು ಕೆಲವೊಂದ್ ಫೋಟೋಸ್ ತಗೊಳೋದು ಮರ್ತ್ವಿ, ಕೆಲವೊಂದ್ ರೀಲ್ಸ್ ಮಾಡೋದ್ನು ಮರ್ತ್ವಿ. ಅದಷ್ಟನ್ನೇ ನೀಟಾಗಿ ಕವರ್ ಮಾಡ್ಕೋಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇನ್ನೂ ನೋಡೋಣ ಇನ್ನೂ ನೋಡೋಣ ಅನ್ನೋಷ್ಟು ಬ್ಯೂಟಿಫುಲ್ ಆಗಿರ್ತಾ ಇತ್ತು. ನನ್ನ ಮಕ್ಳು ಕಿರಿಕಿರಿ ಮಾಡ್ಲೇ ಇಲ್ಲ ಬಿಡಿ, ಅಷ್ಟು ಚೆನ್ನಾಗ್ ಅವ್ರ ಪಾಡಿಗೆ. ಯಾಕೆಂದ್ರೆ ಅವ್ರ ಜೊತೆ ಆ ಇನ್ನಿಬ್ರು ಮಕ್ಳಿದ್ರಲ್ಲ, ಲಹರಿಕಾ ಮತ್ತೆ ಧ್ರುವಂತ್, ಅವ್ರವ್ರಿಬ್ರು ಬಾಂಡಿಂಗ್ ಎಲ್ಲ ಚೆನ್ನಾಗಿತ್ತು. ಅವ್ರಷ್ಟು ಜನ ಆಟ ಆಡ್ಕೊಂಡ್ ಕುಣ್ದಾಡ್ಕೊಂಡ್ ಮೆರ್ದಾಡ್ಕೊಂಡ್ ಇರ್ತಾ ಇದ್ರು. ನಾನು ಹೇಳಿದ್ದು ಒಂದು ವ್ಯೂ ಪಾಯಿಂಟ್ ಇದೇನೆ, ಅಂದ್ರೆ ಇಲ್ಲಿ ಜಸ್ಟ್ ಫೋಟೋಸ್ ಪಿಕ್ ಮಾಡ್ಕೊಳೋದು ಈ ತರದೆಲ್ಲ, tea estate ಅಲ್ಲಿ ಓಡಾಡ್ಕೊಂಡು ಅಲ್ಲಿ ಬರ್ಬೋದು. ನಮ್ಗೆ ಕೆಲವೊಂದು ಕಾಸ್ಟ್ಯೂಮ್ಸ್ ಗಳನ್ನ ಕೊಡ್ತಾರೆ ಈ ತರದ್ದು, ಅದನ್ನ ಹಾಕೊಂಡು ಪಿಕ್ ಏನಾರ ತಗೊಳಂಗಿದ್ರೆ ತಗೋಬಹುದು. ಅದ್ರ ಜೊತೆ ನಮ್ಗೆ ಫೋಟೋಸ್ ಎಲ್ಲ ಅವರೇ ಅಲ್ಲೇ ರೆಡಿ ಮಾಡ್ಕೊಟ್ಬಿಡ್ತಾರೆ. ಒಂದು ಟೂ ತ್ರೀ ಮಿನಿಟ್ಸ್ ಅಲ್ಲಿ ನಮ್ಗೆ ಯಾವ ತರ ಬೇಕಾ ಆ ತರ ಫೋಟೋಸ್ ನ ನಾವು ತೆಗೆಸ್ಕೊಂಡ್ ಬರ್ಬೋದು. ತುಂಬಾ ಚೆನ್ನಾಗಿತ್ತು. ನನ್ ಮಗಳಿಗಂತೂ ಆ ಡ್ರೆಸ್ ಹಾಕ್ಸಿ ಅವಳನ್ನ ನೋಡ್ಲಿಕ್ಕೆ ಆ ಒಂದು ನೇಚರ್ ಅಲ್ಲಿ ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ಲು, ಹೌದಲ್ವಾ? ಕ್ಯೂಟ್ ಆಗಿದ್ದಾಳಲ್ಲ.
ನನಗಂತೂ ಅವಳಿಗೆ ಹಾಕಿದ ಡ್ರೆಸ್ಸು ವಾವ್, ಎಷ್ಟ್ ಚೆನ್ನಾಗಿ ಇದೆ, ಎಷ್ಟ್ ಕ್ಯೂಟ್ ಆಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತಾ ಇತ್ತು. ಲಹಾರಿಕಾಗೂ ಚೆನ್ನಾಗ್ ಕಾಣಿಸ್ತಾ ಇತ್ತು. ಅವಳ್ದು ಕೆಲವೊಂದು ವಿಡಿಯೋಸ್ ಮತ್ತೆ ಇವಳ್ದು ಕೆಲವೊಂದು ವಿಡಿಯೋಸ್ ಎಲ್ಲ ನಾನು ಒಂದು ರೀಲ್ಸ್ ಮಾಡಿ ಹಾಕೋಣ ಅಂತ ಹಾಗೆ ಇಟ್ಕೊಂಡಿದೀನಿ. ನನ್ನ ಮಗಳು ರೀಲ್ಸ್ ನ ಯೂಟ್ಯೂಬ್ ಚಾನಲ್ ಅಲ್ಲೂ ಕೂಡ ಹಾಕಿರ್ತೀನಿ. ಹಾಗೆ ಜಸ್ಟ್ ರಿದ್ವಿ ಅನ್ನೋ ಒಂದು ಇನ್ಸ್ಟಾ ಪೇಜ್ ಅಲ್ಲಿ ಕೂಡ ನಾನು ಅದನ್ನ ಅಪ್ಲೋಡ್ ಮಾಡ್ತೀನಿ. ಅದಿನ್ನೂ ಎಡಿಟಿಂಗ್ ಮಾಡ್ಲಿಕ್ಕೆ ನಾನು ಟೈಮ್ ತಗೊಂತಾನೇ ಇದ್ದೀನಿ. ಮಕ್ಳನ್ನ ನೋಡ್ಕೊಂಡು ಮನೆ ಕೆಲ್ಸದ ನಡುವೆ ಈ ಒಂದು ಕೆಲ್ಸಗಳನ್ನ ಮಾಡ್ಕೊಂಡ್ಲಿಕ್ಕೆ ನನಗೂ ಸ್ವಲ್ಪ ಟೈಮ್ ಹಿಂದೆ ಮುಂದೆ ಆಗ್ತಾ ಇದೆ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ನನ್ ಮುದ್ದೆ ಎಷ್ಟ್ ಚೆನ್ನಾಗ್ ಕಾಣ್ತಿದೆ. <laughs> ಜನ ಕೀಳ್ಬೇಡ ಅದನ್ನ, ಸುಮ್ನೆ ಇಟ್ಕೊಂಡ್ ಪೋಸ್ ಕೊಡು ಅಂದ್ರೆ ಅದನ್ನೆಲ್ಲ ಕಿತ್ತು ಕಿತ್ತು ಹಾಕೊಂತ ಇತ್ತು. ಅವ್ರು ಹೇಳ್ತಾ ಇದ್ರು, ಬಂದವರೆಲ್ಲ ಹಿಂಗ್ ಕಿತ್ರೆ ನಿಲ್ ನೋಡ್ಲಿಕ್ಕೆ ಏನಿರಲ್ಲ, ಬರೀ ಕಡ್ಡಿಗಳು ಮಾತ್ರ ಇರತ್ತೆ ಅಷ್ಟೇನೆ, ಕೀಳ್ಬಾರ್ದು ಪುಟ ಅಂತ ಹೇಳ್ತಾ ಇದ್ರು. ನಮಿಗೂ ಅಲ್ಲಿ ಕನ್ನಡದವರೇ ಸಿಕ್ಕಿದ್ರು. ಆ ತುಂಬಾ ಚೆನ್ನಾಗಿತ್ತು. ತುಂಬಾ ಮುದ್ ಮುದ್ದಾಗಿ ಮಕ್ಳುಗಳು ಕಾಣಿಸ್ತಾ ಇತ್ತು. ನಾವು ಕೂಡ ಅದೇ ತರ ಕಾಸ್ಟ್ಯೂಮ್ಸ್ ಹಾಕಿಸ್ಕೊಂಡು ಫೋಟೋಸ್ ಎಲ್ಲ ತಗೊಂಡ್ವಿ, ಚೆನ್ನಾಗಿತ್ತು. ಗಂಡ್ ಮಕ್ಳಿದಾರಲ್ಲ ತರ್ಲೆಗಳು, ಅವ್ರನ್ ಕೂಡ ಇಲ್ಲಿ ಕರ್ಕೊಂಡ್ ಬಂದು ಜನ ಫೋಟೋಸ್ ತಗೊಳ್ಳೋಣ ಅಂತ ಹೇಳಿ ಫೋಟೋಸ್ ಎಲ್ಲ ತಗೊಂಡು ಈ ಒಂದು ಟಿ ಎಸ್ ಎಸ್ ನ ನೋಡ್ಬೇಕಾದ್ರೆ ನನ್ ಮಗ್ಳು ಹೇಳ್ತಾ ಇದ್ಲು, ಅಮ್ಮ ಇಲ್ಲೆಲ್ಲಾದ್ರೂ ಒಂದ್ ಮನೆ ತಗೊಂಡ್ಬಿಡೋಣ, ನಾವು ಕೂಡ ಇಲ್ಲೇ ಇದ್ರೆ ಎಷ್ಟ್ ಚೆನ್ನಾಗಿರತ್ತಲ್ವಾ, ತುಂಬಾ ಬ್ಯೂಟಿಫುಲ್ ಆಗಿದೆಯಮ್ಮ ಪ್ಲೇಸ್ ಅಂತೂ, ನಾವ್ ಇಲ್ಲೇ ಇದ್ಬಿಡೋಣ, ಇಲ್ಲೇ ಒಂದ್ ಸ್ಕೂಲ್ಗೆ ಚೆನ್ನಾಗಿರೋ ಸ್ಕೂಲ್ ನೋಡ್ಕೊಂಡು ಇಲ್ಲೇ ಹೋದ್ರೆ ಹೇಗಿರುತ್ತಲ್ಲ ಅಂತ ಹೇಳ್ತಾ ಇದ್ಲು.
ನೆಕ್ಸ್ಟ್ ನಾವು ಬಂದಿದ್ದು dolphin nose view point.
ನೋಡಿ, ಇದೇ ಆ ಒಂದು ವ್ಯೂ ಪಾಯಿಂಟು. ಅಮ್ಮ, ಅಮೇಸಿಂಗ್ ಅಮೇಸಿಂಗ್ ಅಮೇಸಿಂಗ್, ಬೇರೆ ಯಾವ ಮಾತು ಬರಲ್ಲ. ನಾವು ಹೋದಾಗ ಅಲ್ಲಿ ಫಾಲ್ ಕೂಡ ಒಂದಿದೆ. ಹತ್ ಅಲ್ಲಿ ಅಷ್ಟೊಂದೇನ್ ನೀರಿರ್ಲಿಲ್ಲ, ಬಟ್ ಅದು ವೈಟ್ ಕಲರ್ ಆಗಿ ಕಾಣಿಸೋದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಷ್ಟು ನೋಡ್ತೀರ ರೀ, ಏನ್ ಹೇಳೋದು ಇದ್ರ ಬಗ್ಗೆ. ಅಮ್ಮ, ಪ್ರಕೃತಿ ಹೀಗೂ ಇರುತ್ತಾ? ಅಯ್ಯೋ ಮೈ ಗಾಡ್, ಅದನ್ನ ನೋಡ್ಲಿಕ್ಕೆ ಒಂದು ಚಂದ. ಅದನ್ನೆಲ್ಲ ನೋಡ್ಕೊಂಡು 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 ಹಾಗೆ ನಿಂತ್ಬಿಟ್ಟಿದ್ವಿ. <laughs> ನನ್ ಮಗ ಅಂತೂ, ಅಮ್ಮ ನನಗೇನಾದ್ರೂ ಕೊಡ್ಸು ಬನ್ನಿ, ಅಲ್ಲೇನೇನೋ ಇದೆ ಗನ್ ಕೊಡ್ಸು ಬನ್ನಿ, ಇದೇ ಕಿರಿಕಿರಿಯ ಒಂದು ನೋಡ್ ಬಾಜಣಿ ಇಲ್ಲಿ ಅಂತ ಅಂದ್ರುನು ಹ್ಮ್ ಬಟ್ ಇಲ್ಲಿ ಹೋಗ್ ನಿಂತ್ಕೊಂಡ್ವಲ್ವಾ ಒಂದ್ಸಲ ಅದನ್ನ ನೋಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ. ನಾವ್ ನಿಂತಿರೋ ಜಾಗ ಏನಾದ್ರೂ ಕುಸ್ತು ಬಿದ್ರೆ ದೇವ್ರಾಣೆ ನಾವ್ ಯಾರು ಯಾರ ಕೈಗೂ ಸಿಗಲ್ಲ. ಸಿಕ್ಕಾಪಟ್ಟೆ ಭಯ ಆಗೋದು. ಅಲ್ಲಿ ತುಂಬಾ ಸೇಫ್ ಆಗಿ ಇದೆ ಅಂತ ಎಷ್ಟೇ ನಾವ್ ಅನ್ಕೊಂತಿದ್ರು ಅಲ್ಲಿ ಹೋಗ್ ನಿಂತಾಗ ತುಂಬಾ ಭಯ ಆಗ್ಬಿಡುತ್ತೆ. ನೆಕ್ಸ್ಟ್ ಕೂನೂರ್ ರೈಲ್ವೆ ಸ್ಟೇಷನ್ಸ್ಗೆ ಬಂದ್ವಿ. ಇಲ್ಲಿಂದ ನಾವು ಊಟಿಗೆ ಈ ಒಂದು ಟಾಯ್ ಟ್ರೈನ್ ಅಲ್ಲಿ ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಆಗಿರುವಂತಹ ಕೆಲವೊಂದೆಲ್ಲ ಪ್ಲೇಸಸ್ ನ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ನಮ್ಗೆ ಈ ಒಂದು ಟ್ರೈನ್ ಸ್ಟೇಷನ್ ಹತ್ರ, ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ನನ್ ಕಾರಲ್ಲಿ ಊಟಿ ರೈಲ್ವೆ ಸ್ಟೇಷನ್ ಹತ್ರ ಬರ್ತೀನಿ, ನೀವೆಲ್ರು ಬನ್ನಿ ಅಂತ ಹೇಳ್ಬಿಟ್ಟು ಮಹೇಶಣ್ಣ ಅಲ್ಲಿಂದ ಕಾರಲ್ಲಿ ಹೊರಟ್ರು. ಬಟ್ ನಮ್ಗೆ ಇಲ್ಲಿ ಆನ್ಲೈನ್ ಬುಕಿಂಗ್ ಇರತ್ತೆ, ಅದನ್ನ ತಗೊಂಡ್ ಹೋಗ್ಬೇಕು ಅಂತ ಅನ್ನೋದು ಆ ಗೊತ್ತಿತ್ತು. ಬಟ್ ಹೋಗೋಕೆ ಟೈಮ್ ಇರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನಾವು ಬುಕ್ ಮಾಡಿರ್ಲಿಲ್ಲ. ಸೊ ಈ ಒಂದು ಟಿಕೆಟ್ ಕೊಡ್ಸ್ಲಿಕ್ಕೆ ಮಹೇಶಣ್ಣ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿ ನಮ್ಗೆ ಟಿಕೆಟ್ ಕೊಡ್ಸಿದ್ರು. ಯಾಕೆಂದ್ರೆ ಎಷ್ಟೊಂದ್ ಜನ ಆ ಬುಕ್ ಮಾಡಿರ್ತಾರೆ, ಅದು ಅನಿವಾರ್ಯ ಕಾರಣದಿಂದ ಕ್ಯಾನ್ಸಲ್ ಆಗಿರುತ್ತೆ. ಅಂತ ಒಂದು ಟಿಕೆಟ್ ನ ನಮ್ಗೆ ಕೊಡ್ತಾರೆ. ಸೊ ಇಲ್ಲಿ per head four hundred rupees ಇರುತ್ತೆ. ಟೆನ್ ಇಯರ್ಸ್ ಬಿಲೋ ಇದ್ರೆ ಅಂತಹ ಮಕ್ಕಳಿಗೆ ಟಿಕೆಟ್ಸ್ ಇರಲ್ಲ. ಬಟ್ ನಮ್ ಎಲ್ಲಾ ಮಕ್ಳು ಟೆನ್ ಇಯರ್ಸ್ ಬಿಲೋನೇ ಇರೋದ್ರಿಂದ ಮಕ್ಳಿಗೆ ಇಲ್ಲಿ ಟಿಕೆಟ್ ಇರ್ಲಿಲ್ಲ. ಅಡಲ್ಟ್ಸ್ ಗೆ ಮಾತ್ರ ನಾವು per head four hundred rupees ನ ಕೊಟ್ಟು ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಕೆಲವೊಂದ್ಸಲ ಈ ಒಂದು ಟ್ರೈನ್ ಕೇವ್ ಒಳಗಡೆ ಹೋಗೋ ತರ ಮಾಡಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿತ್ತು. ಬಟ್ ಮಕ್ಳಿಗೆ ಆಲ್ರೆಡಿ ಅದನ್ನ ನೋಡುವಂತಹ ಪೇಷನ್ಸ್ ಹೋಗ್ಬಿಟ್ಟಿತ್ತು. ಎಲ್ಲಾ ಕಡೆ ಸುತ್ತಾಡಿ ಸುತ್ತಾಡಿ ಎಲ್ರು ಕಿರ್ಚಾಡ್ಕೊಂಡು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಬಟ್ ಅಲ್ಲಿಂದ ಹೊರಗಡೆ ಬಂದ ತಕ್ಷಣ ಅಮ್ಮ ನಂಗೆ ಏನಾದ್ರು ಬೇಕು, ಅಪ್ಪ ನಂಗೆ ಏನಾದ್ರು ಬೇಕು, ಕೊಡ್ಸಿ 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 ಅಂತ ಹೇಳ್ಬಿಟ್ಟು ತುಂಬಾನೇ ಗಲಾಟೆ ಮಾಡ್ಕೊಂಡು ಕಿರ್ಚಾಡ್ಕೊಂಡು ಅದ್ರೊಳಗಡೆ ಎಂಜಾಯ್ ಮಾಡ್ಕೊಂಡ್ ಬಂದ್ರು. ಬಟ್ ಅವ್ರಿಗೆ ಎಂಜಾಯ್ಮೆಂಟ್ಸ್ ಗಿಂತ ಏನಾದ್ರು ನಾವು ತಗೋಬೇಕು, ಬೆಳಗ್ಗೆಯಿಂದ ಏನು ಪ್ಲೇ ಥಿಂಗ್ಸ್ ತಗೊಂಡಿಲ್ಲ, ನಾವು ಪ್ಲೇ ಥಿಂಗ್ಸ್ ನ ತಗೋಬೇಕು ಅನ್ನೋದಷ್ಟೇ ಇತ್ತು. ಬಟ್ ನೋಡ್ಲಿಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಪ್ಲೇಸಸ್ ನ ಈ ಒಂದು ಟ್ರೈನ್ ಅಲ್ಲಿ ಹೋಗ್ತಾ ನಾವು ನೋಡ್ಕೊಂಡು ಹೋಗ್ಬೋದು. ಆ ನಮ್ಗೆ ವಿಂಡೋ ಪಕ್ಕದಲ್ಲಿರುವಂತಹ ಸೀಟ್ ಸಿಕ್ಕಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾ ಇತ್ತು. ಆದ್ರೆ ವಿಂಡೋ ಎರ ಆ ಒಂದು ಎರಡು ಸೈಡ್ ಅಲ್ಲಿ ವಿಂಡೋ ಪಕ್ಕದಲ್ಲಿ ಆನ್ಲೈನ್ ಬುಕಿಂಗ್ ಅಲ್ಲಿ ಆಗಿರುವಂತಹ ಜನಗಳೇ ಕುತ್ಕೊಂಡ್ ಬಿಟ್ಟಿದ್ರು. ನಮಗೆ ಮಿಡಲ್ ಅಲ್ಲಿ ಅಷ್ಟೇ ಸೀಟ್ ಸಿಕ್ಕಿದ್ದು. ಬಟ್ ಆದ್ರೂ ನೋಡ್ಲಿಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಪ್ಲೇಸಸ್ ನ ನೋಡ್ಕೊಂಡು ನಾವು ಊಟಿ ಕಡೆ ಬಂದ್ವಿ. ಅಲ್ಲಿಂದ ಒಂದು forty to forty five minutes ನಾವು ಟ್ರೈನಲ್ಲೇ ಬರ್ತೀವಿ. ಆ, ತುಂಬಾ ಚೆನ್ನಾಗಿರುತ್ತೆ, ಸ್ಲೋ ಹೋಗುತ್ತೆ ಟ್ರೈನು, ಎಂಜಾಯ್ ಮಾಡ್ಕೊಂಡು ಹೋಗುವಂತಹ ಆ, ಒಂದು ಪ್ಲೇಸ್ ಅಲ್ಲಿ ಇದು ಕೂಡ ಒಂದು. ಇನ್ನ ಉದಗಮಂಡಲಂ ಅಂತ ಹೇಳ್ತಾರೆ ಅಂತ ನಿಜ ನನಗೆ ಗೊತ್ತಿರ್ಲಿಲ್ಲ. ಅಲ್ಲಿ ಬೋರ್ಡ್ ನೋಡಿದ್ಮೇಲೆ ಗೊತ್ತಾಯ್ತು ನಾವು ಉದಗಮಂಡಲಂ ಅಂತ ಬಂದಿದೀವಿ ಅಂತ. ಇದಿಷ್ಟು ನೋಡ್ಕೊಂಡು ಮತ್ತೆ ನಾವು ಊಟ ತಿಂಡಿ ಸ್ನಾಕ್ಸ್ ಎಲ್ಲ ಮುಗಿಸಿ ಮತ್ತೆ ನಮ್ಮ ಒಂದು ಹೋಮ್ ಸ್ಟೇಗೆ ಬಂದ್ವಿ.
ಇದು ನಾವು ಒಂದು ದಿನದ ವೀವ್ಸ್ ನೋಡ್ಕೊಂಡು ಬಂದಿದ್ದಾಯಿತು. ನೆಕ್ಸ್ಟ್ ಡೇದು ನೆಕ್ಸ್ಟ್ ವಿಡಿಯೋದಲ್ಲಿ, ಅಂದರೆ ನಾಳೆನೇ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಏಕೆಂದರೆ ಒಂದೇ ದಿನ ಅಪ್ಲೋಡ್ ಮಾಡಿದರೆ ನನಗೆ ತುಂಬ ಅಂದರೆ ತುಂಬ ಲಾಂಗ್ ವಿಡಿಯೋಸ್ ಆಗ್ತಿತ್ತು. ಅದಕ್ಕೆ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಹೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಅಂದ್ರೆ ಪಾರ್ಟ್ ಟು ವಿಡಿಯೋನ ನಾಳೆನೆ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you all.